Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿರುವಂತಹ ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಇವತ್ತು ನಾನು ಮಾನಸಿಕ ಸಾಮರ್ಥ್ಯದ ಮೇಲಿನ ಪ್ರಶ್ನೆಗಳಲ್ಲಿ ಮಾದರಿ ನಾಲ್ಕಕ್ಕೆ ಸಂಬಂಧಿಸಿದಂತಹ ಇಲ್ಲಿ ಕೆಲವೊಂದಿಷ್ಟು ಸಮಸ್ಯಾ ಚಿತ್ರಗಳನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾಗಿ ನಾವು ಇಲ್ಲಿ ಆ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕೊಟ್ಟಿರುವಂಥ ಏನು ಸಮಸ್ಯಾ ಚಿತ್ರಗಳಿವೆ, ಇಲ್ಲಿ ನಾಲ್ಕು ಚಿತ್ರಗಳಲ್ಲಿ ಒಂದು ಚಿತ್ರ ಮಿಸ್ ಆಗಿರುತ್ತೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿರ್ತವೆ. ಯಾವ ಚಿತ್ರ ಸರಿಯಾದದ್ದು ಅಂತ ತಾವು ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಅಂದರೆ ಇವು ನಾಲ್ಕು ಚಿತ್ರಗಳಲ್ಲಿ ಮೂರು ಸಮಸ್ಯಾ ಚಿತ್ರಗಳು ಇಲ್ಲಿ ಅನುಕ್ರಮ ಶ್ರೇಣಿಯಲ್ಲಿರ್ತವೆ, ಸೀರಿಯಲ್ ಆಗಿರ್ತವೆ. ನೆಕ್ಸ್ಟ್ ಚಿತ್ರ ಯಾವುದು ಬರುತ್ತೆ ಅನ್ನೋದನ್ನು ತಾವು ಕಂಡುಹಿಡಿಯಬೇಕಾಗುತ್ತೆ. ಇಲ್ಲಿ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಈ ಬಗ್ಗೆ ತಿಳಿಸಿದ್ದೆ. ಓಕೆ, ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ನೋಡ್ಬೋದು, ಮೊದಲನೇ ಚಿತ್ರದಲ್ಲಿ ತಾವು ನೋಡ್ತಾ ಹೋದರೆ ತಮಗೆ ಗೊತ್ತಾಗುತ್ತೆ. ಇಲ್ಲಿ ಏನಿದೆ ನೋಡ್ತಾ ಹೋದರೆ ಇಲ್ಲಿ ಏನು ಎರೋ ಮಾರ್ಕ್ ಇದೆ, ಬಾಣದ ಗುರುತು. ಇಲ್ಲಿ ನೋಡ್ಬೋದು, ಇವು ಮೂರು ಸೇಮ್ ಇದಾವು, ಇವು ಮೂರು ಕೂಡ ಸೇಮ್ ಇದಾವು. ಇಲ್ಲಿ ನೋಡ್ತಾ ಹೋದರೆ ಇಲ್ಲಿ ಒಂದು ಚಿತ್ರ ಏನಾಗಿದೆ, ಇಲ್ಲಿ ಮಿಸ್ ಆಗಿರುತ್ತೆ. ಸೊ ಈಗ ನೆಕ್ಸ್ಟ್ ಏನಾಗುತ್ತೆ, ಇದು ಇಲ್ಲಿ ಇಲ್ಲಿ ಎರಡು ಬಾಣದ ಗುರುತಿವೆ, ಇಲ್ಲಿ ಒಂದು ಹೋಗಿದೆ. ಅಂದರೆ ಈ ಚಿತ್ರ ಇಲ್ಲಿ ಲೆಸ್ ಆಗಿದೆ. ನೋಡ್ಬೋದು ತಾವು ಕೂಡ ಇಲ್ಲಿ ಒಂದು ಎರಡು ಮೂರು ಇವೆ, ಇಲ್ಲಿ ಎರಡು ಉಳಿದಾವು, ಇಲ್ಲಿ ನೆಕ್ಸ್ಟ್ ಒಂದು ಉಳಿದಿದ್ದಾವು. ಇನ್ನು ನೆಕ್ಸ್ಟ್ ಬರುವಂತಹ ಚಿತ್ರ ಯಾವುದು ಇರುತ್ತೆ ಅಂತ ನೋಡ್ತಾ ಹೋದರೆ ಇಲ್ಲಿ ಮೂರು ಕೂಡ ಸೇಮ್ ದಿಕ್ಕಿನಲ್ಲಿ ಇದಾವು, ಇಲ್ಲಿ ಕೂಡ ಸೇಮ್ ಇದೆ. ಈಗ ಈ ಚಿತ್ರ ಏನಿದೆ ಬಾಣದ ಗುರುತಿದೆಯಲ್ಲ, ಇದು ಇಲ್ಲಿ ಲೆಸ್ ಆಗುತ್ತೆ. ಉಳಿದಿರುವುದು ಯಾವುದು ಅಂದರೆ ಈ ಮೂರು ಮಾತ್ರ ಉಳಿತಾವು. ಹಾಗಾದರೆ ಇಲ್ಲಿ ನೋಡ್ತಾ ಹೋದರೆ ಯಾವುದಾಗುತ್ತೆ ಅಂದರೆ ಇಲ್ಲಿ ನೋಡ್ಬೋದು ತಾವು ಕೂಡ ಇಲ್ಲಿದೆಯಲ್ಲ ಬಿ ಆಪ್ಷನ್ನು, ಇದು ಇಲ್ಲಿ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಎಂಟನೇದಾಗಿ ನೋಡ್ತಾ ಹೋಗ್ಬೋದು ತಾವು ಕೂಡ ಇಲ್ಲಿ ಇಲ್ಲಿ ಮೊದಲನೇದಾಗಿ ನೋಡಿದರೆ ಇಲ್ಲಿ ದಿಕ್ಕುಗಳು ಯಾವ್ಯಾವ ದಿಕ್ಕಿನಲ್ಲಿ ಬದಲಾಗಿದಾವೆ ಅನ್ನೋದನ್ನು ನಾವು ಮೊದಲು ಚೆಕ್ ಮಾಡ್ತಾ ಹೋಗಬೇಕು. ಇಲ್ಲಿ ಸಣ್ಣ ವೃತ್ತ ಇದೆ, ಇಲ್ಲಿ ಚೌಕ ಇದೆ. ಇಲ್ಲಿ ವೃತ್ತ ಆದಮೇಲೆ ತ್ರಿಭುಜ ಬಂದಿದೆ, ಇಲ್ಲಿ ತ್ರಿಭುಜ ಆದಮೇಲೆ ಇಲ್ಲಿ ಇನ್ನೊಂದು ಸಮಸ್ಯೆ ಚಿತ್ರವಿದೆ. ಈಗ ನೆಕ್ಸ್ಟ್ ಬರಬೇಕಾಗಿದ್ದು ಯಾವುದು ಅಂತ ನೋಡಿದರೆ ತಮಗೆ ಗೊತ್ತಾಗುತ್ತೆ. ಇಲ್ಲಿ ನೆಕ್ಸ್ಟು ಚೌಕ ಬರುತ್ತೆ. ಇಲ್ಲಿ ಇಲ್ಲಿ ಚೌಕ, ಇಲ್ಲಿ ನೋಡ್ಬೋದು, ಇಲ್ಲಿ ಚೌಕ ಇದೆ, ವೃತ್ತ ಇದೆ, ಇಲ್ಲಿ ತ್ರಿಭುಜ ಇದೆ, ಈ ಚಿತ್ರ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಾನು ಇಲ್ಲಿ ಫೇರ್ ಆಗಿ ಸುಮ್ಮನೆ ಹಾಕ್ತಾ ಇದ್ದೀನಿ, ತಾವು ನೋಡ್ಕೋಬಹುದು. ಇನ್ನು ನೆಕ್ಸ್ಟ್ ತ್ರಿಭುಜ ಇದೆ, ಇಲ್ಲಿ ಈ ಚಿತ್ರ ಬಂದಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಚೌಕ ಇದೆ. ಈಗ ಬರಬೇಕಾಗಿದ್ದು ಯಾವುದು, ಇಲ್ಲಿ ವೃತ್ತ ಬರುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋಗ್ರಿ. ಇನ್ನು ಮೂರನೇದಾಗಿ ಇಲ್ಲಿ ತ್ರಿಭುಜ, ಇದು ಈ ಚಿತ್ರ ಆದಮೇಲೆ ಚೌಕ ಆದಮೇಲೆ ವೃತ್ತ ಬಂತು. ಇನ್ನು ಇಲ್ಲಿ ನೋಡ್ತಾ ಹೋಗಿ, ಇದು ಆದಮೇಲೆ ಚೌಕ, ಚೌಕ ಆದಮೇಲೆ ವೃತ್ತ, ವೃತ್ತ ಆದಮೇಲೆ ಇಲ್ಲಿ ಯಾವ್ದು ಬರುತ್ತೆ, ತ್ರಿಭುಜ. ಸೊ ಇಲ್ಲಿ ಎಲ್ಲವೂ ಕೂಡ ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ನೋಡ್ಬೋದು ಚೌಕ ಮತ್ತು ಈ ರೀತಿಯ ಚಿತ್ರ ಏನಿದೆಯಲ್ಲ ಇದು ಇಲ್ಲಿ ಯಾವ್ದು ಬಂದಿದೆ ಅಂತ ನೋಡ್ತಾ ಹೋಗಿ. ಇಲ್ಲಿ ಮೂರು ದಿಕ್ಕುಗಳಲ್ಲಿ ಚೌಕ ಬಂದಿದೆ. ಇನ್ನು ನೆಕ್ಸ್ಟು ಈ ರೀತಿಯಾದ ಚಿತ್ರ ಇಲ್ಲಿ ನೋಡ್ತಾ ಹೋದಾಗ ಎರಡು ಕಡೆ ಬಂದಿದೆ. ಆದರೆ ನಮಗೆ ಬರಬೇಕಾಗಿದ್ದು ಯಾವುದು ಅಂದರೆ ಇಲ್ಲಿ ತ್ರಿಭುಜ ಬರಬೇಕು ಲಾಸ್ಟು. ಸೊ ಹಾಗಾಗಿ ಇಲ್ಲಿ ಸಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ನೋಡೋಣ, ಇಲ್ಲಿ ಒಂಬತ್ತನೇ ಪ್ರಶ್ನೆ. ಇಲ್ಲಿ ನೋಡ್ತಾ ಹೋಗಿದ್ರೆ ಇಲ್ಲಿ ನಾಲ್ಕು ಏನು ಚೌಕ್ ಬಾಕ್ಸ್ಗಳಿವೆ, ಒಂದು ಬ್ಲಾಕನ್ನು ಮಾಡಲಾಗುತ್ತದೆ. ಅಂದರೆ ಇಲ್ಲಿ ಶೇಡಿಂಗ್ ಮಾಡಿರ್ತಾರೆ. ಇವು ಗೆರೆಗಳು ಈ ದಿಕ್ಕಿನಲ್ಲಿ ಹೋಗಿವೆ. ಇನ್ನು ಸೆಕೆಂಡಲ್ಲಿ ಏನಾಗಿದೆ ಅಂದರೆ ಈ ಗೆರೆಗಳು ಕೆಳಗಡೆ ಬಂದಿವೆ. ಆದರೆ ಇಲ್ಲಿ ಎರಡನೇ ಬಾಕ್ಸಿಗೆ ಇಲ್ಲಿ ಏನು ಬ್ಲಾಕನ್ನು ಮಾಡಲಾಗಿದೆ, ಶೇಡಿಂಗ್ ಮಾಡಲಾಗಿದೆ. ನೆಕ್ಸ್ಟು ಇಲ್ಲಿ ಮೂರನೇ ಬಾಕ್ಸ್ಗೆ ಇಲ್ಲಿ ಬ್ಲಾಕ್ ಮಾಡಲಾಗಿರುತ್ತದೆ. ಈ ಗೆರೆಗಳು ಈ ದಿಕ್ಕಿನಲ್ಲಿ ಹೋಗಿವೆ. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂದರೆ ನೋಡ್ಬೋದು, ಮೇಲೆ ಹೋಗಿವೆ, ಕೆಳಗಡೆ ಬಂದಿವೆ, ಮೇಲೆ ಹೋಗಿವೆ, ಕೆಳಗಡೆ ಬರ್ತಾವೆ ಲಾಸ್ಟ್ ಬಾಕ್ಸ್. ಹಾಗಾದರೆ ಲಾಸ್ಟ್ ಬಾಕ್ಸ್ ಅಂತ ನೋಡ್ತಾ ಹೋದಾಗ ಇಲ್ಲಿ ನೋಡ್ಬೋದು ಈ ಗೆರೆಗಳು ಮಾತ್ರ ಈ ರೀತಿ ಬರಬೇಕಾಗುತ್ತೆ. ಸೊ ಹಾಗಾಗಿ ಲಾಸ್ಟ್ ಬಾಕ್ಸ್ ಯಾವುದಿದೆ ಅಂದರೆ ಇಲ್ಲಿ ನೋಡಿ ಸಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟು ಹತ್ತನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು ಈ ಸಮಸ್ಯಾ ಚಿತ್ರದಲ್ಲಿ ಈ ರೀತಿ ವಾಲಿದ ಚಿತ್ರ, ನೆಕ್ಸ್ಟ್ ಏನಾಗುತ್ತೆ ಸ್ಟೇಟ್ ಬಂದಿರುತ್ತೆ. ಅದೇ ರೀತಿ ಈಗ ಈ ರೀತಿ ವಾಲಿದೆ, ಈಗ ಅಡ್ಡ ಬರುತ್ತೆ. ಅಡ್ಡ ಬಂದಾಗ ಈ ಬ್ಲಾಕ್ ಏನೋ ಚೇಂಜಸ್ ಆಗೋದಿಲ್ಲ, ಆದರೆ ಇದು ವೈಟ್ ಇದೆಯಲ್ಲ ಮೇಲ್ಗಡೆ ಬರುತ್ತದೆ. ಸೊ ಹಾಗಾಗಿ ಇಲ್ಲಿ ಸಿ ಆಪ್ಷನ್ ಇದೆಯಲ್ಲ, ಇದು ಸರಿ ಆಗುತ್ತದೆ. ಇನ್ನು ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಗೆರೆಯನ್ನು ಕೊಡಲಾಗಿದೆ, ಎರಡು ದೊಡ್ಡ ಗೆರೆ ಮತ್ತೊಂದು ಬಾಣದ ಗುರುತಿರುತ್ತೆ. ಹಾಗಾದರೆ ಇಲ್ಲಿ ಯಾವುದು ಚಿತ್ರ ಆಗುತ್ತೆ ಅಂತ ನೋಡ್ತಾ ಹೋದರೆ ಇಲ್ಲಿ ಬಾಣದ ಗುರುತು ಈ ಚಿತ್ರದಲ್ಲಿದ್ದು ನೆಕ್ಸ್ಟ್ ಅದೇನಾಗುತ್ತೆ ಈ ಕಡೆ ಬಂದಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇಲ್ಲಿ ಬಂದಿದ್ದು ನೆಕ್ಸ್ಟು ಈ ಕಡೆ ಹೋಗುತ್ತದೆ. ಹಾಗಾಗಿ ಇಲ್ಲಿ ಯಾವುದಿದೆ ಅಂದರೆ ನೋಡ್ತಾ ಹೋದಾಗ ಇಲ್ಲಿ ನೋಡ್ಬೋದು ಗೆರೆಗಳು ಎಷ್ಟು ವ್ಯತ್ಯಾಸ ಇದೆ ಅದು ನೋಡ್ತಾ ಹೋದರೆ ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಅದು ಸರಿಯಾಗುತ್ತದೆ. ಇನ್ನು ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ನೋಡೋಣ. ಹನ್ನೆರಡನೇ ಪ್ರಶ್ನೆಯಲ್ಲಿ ನೋಡ್ಬೋದು ಏನಿದೆ, ಒಂದು ಸಮಸ್ಯೆ ಚಿತ್ರ ನೋಡಿದಾಗ ಇವು ವಿರುದ್ಧ ದಿಕ್ಕಿನಲ್ಲಿದ್ದು ಸೇಮ್ ಅದೇ ರೀತಿಯಾಗಿ ಮತ್ತೊಂದು ಯಾವುದು ಆಪ್ಷನ್ ಆಗುತ್ತೆ ಅಂತ ನೋಡ್ತಾ ಹೋದರೆ ನೋಡ್ಬೋದು ಇಲ್ಲಿ ಈ ಆಪ್ಷನ್ ಇದೆಯಲ್ಲ ಎ, ಅದು ಸರಿಯಾಗುತ್ತದೆ. ಇನ್ನು ನೆಕ್ಸ್ಟು ಹದಿಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಹದಿಮೂರನೇ ಪ್ರಶ್ನೆಯನ್ನು ನೋಡಿದಾಗ ಇಲ್ಲಿ ನೋಡ್ಬೋದು, ಇದು ಸ್ವಲ್ಪ ತಮಗೆ ಕ್ಲಿಷ್ಟ ಆಗ್ಬೋದು, ಆದರೂ ಸಿಂಪಲ್ಲಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡೋಣ, ಈ ಬಾಣದ ಗುರ್ತಿದ್ದು ನೋಡ್ತಾ ಹೋಗಿ, ಇಲ್ಲಿತ್ತು, ನೆಕ್ಸ್ಟ್ ಇಲ್ಲಿ ಬಂತು, ಈಗ ಇಲ್ಲಿ ಬಂತು, ಈಗ ನೆಕ್ಸ್ಟ್ ಬರುವ ಬಾಣದ ಗುರುತು ಎಲ್ಲಿರುತ್ತೆ, ಇಲ್ಲಿರುತ್ತೆ. ಸೊ ಈ ರೀತಿ ಬಾಣದ ಗುರುತು ಇಲ್ಲಿ ಬರುತ್ತೆ. ಅದು ಆದಮೇಲೆ ನೋಡ್ಬೋದು ಈ ಏನು ಗೆರೆ ಇದೆಯಲ್ಲ ಇದು ಇಲ್ಲಿತ್ತು, ನೆಕ್ಸ್ಟ್ ಇಲ್ಲಿ ಬಂತು, ಇಲ್ಲಿ ಬಂತು, ಈಗ ಈ ದಿಕ್ಕಿನಲ್ಲಿ ಬರುತ್ತೆ. ಸೊ ಹಾಗಾದರೆ ಇಲ್ಲಿದೆ ನೋಡಿ, ಇದು ಸರಿಯಾಗುತ್ತೆ. ಇನ್ನು ನೆಕ್ಸ್ಟು ಈ ಬ್ಲಾಕನ್ನು ನೋಡ್ತಾ ಹೋಗಿ, ಸಣ್ಣ ಗೆರೆಯನ್ನು ಬ್ಲಾಕ್ ಮಾಡಿದರೆ ಒಂದನೇದು ಇಲ್ಲಿತ್ತು, ನೆಕ್ಸ್ಟು ಇಲ್ಲಿ ಬಂತು, ಇವಾಗ ಇಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋದರೆ ಅಂದರೆ ಸಾರಿ ಇಲ್ಲಿ ಬರುತ್ತೆ.
ನೆಕ್ಸ್ಟ್ ಇಲ್ಲಿ ಬಂದಿದೆ, ಈಗ ಇಲ್ಲಿ ಬಂದಿದೆ. ನೆಕ್ಸ್ಟ್ ಎಲ್ಲಿ ಬರುತ್ತೆ ಹಾಗಾದರೆ? ಇಲ್ಲಿದೆ ನೋಡಿ ಇದು. ಸೊ ಟೋಟಲಿ ಹೇಳೋದಾದರೆ ಇಲ್ಲಿ ಬಿ ಆಪ್ಷನ್ ಸರಿ ಆಗುತ್ತದೆ. ಇನ್ನು ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ಏನು ಬಾಣದ ಗುರುತನ್ನು ಕೊಟ್ಟಿದ್ದಾರೆ. ಮೊದಲನೇ ಗೆರೆ ಅಡ್ಡು ಇಲ್ಲಿ ಕಡೆಯ ಸ್ಥಾನದಲ್ಲಿತ್ತು, ನೆಕ್ಸ್ಟು ಈ ಸ್ಥಾನಕ್ಕೆ ಬಂತು, ನೆಕ್ಸ್ಟು ಈ ಸ್ಥಾನ ಈ ಕಡೆಗೆ ಯಾವುದಾಗುತ್ತೆ, ಈ ಈ ಗೆರೆ ಇದೆಯಲ್ಲ ಇಲ್ಲಿ ಬರುತ್ತೆ. ಹಾಗಾದರೆ ಇಲ್ಲಿ ನೋಡ್ತಾ ಹೋದಾಗ ಇಲ್ಲಿ ಈ ಗೆರೆ ಲಾಸ್ಟ್ಗೆ ಬರುವುದರಿಂದ ಬಾಣದ ಗುರುತು ಏನು ಕೊಟ್ಟಿದ್ದಾರೆ ಇಲ್ಲಿ ಲಾಸ್ಟಿಗೆ ಬರುವುದರಿಂದ ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಈ ರೀತಿಯಾಗಿ ಕೊಟ್ಟಂಥ ಚಿತ್ರಗಳು ಅನುಕ್ರಮವಾಗಿರ್ತವೆ, ಸೀರಿಯಲ್ ಇರ್ತವೆ. ಆದರೆ ಯಾವುದು ಮಿಸ್ ಆಗಿರುತ್ತೆ ಅದನ್ನು ತಾವು ಆ ಚಿತ್ರಗಳ ಸಹಾಯದಿಂದಲೇ ಕಂಡುಹಿಡಿಯಬಹುದಾಗಿದೆ.